ಹಾಯ್ ಎವ್ರಿಬಡಿ, ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಹೊಸ ವಿಷಯದ ಬಗ್ಗೆ ತಿಳಿದುಕೊಳ್ಳೋಣ, ಸರಿನಾ? ಹಾಗಾದರೆ ಬನ್ನಿ ಸ್ಟಾರ್ಟ್ ಮಾಡೋಣ. ಮಕ್ಕಳೇ, ನಿಮಗೆ ಗೊತ್ತಾ ನಮ್ಮ ದಿನನಿತ್ಯ ಚಟುವಟಿಕೆಗಳು ಯಾವ್ಯಾವಂತ? ಹೌದು, ಇದರಲ್ಲಿ ಬೆಳಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ನಾವೆಲ್ಲ ಏನೇನೆಲ್ಲ ಚಟುವಟಿಕೆಗಳನ್ನು ಮಾಡ್ತೀವಲ್ಲ ಅವೆಲ್ಲ ಸೇರಿರ್ತವೆ. ಅಂದರೆ ಬೆಳಗ್ಗೆ ಏಳೋದು, ಹಲ್ಲುಜ್ಜೋದು, ಸ್ನಾನ ಮಾಡೋದು, ಬಟ್ಟೆ ಧರಿಸೋದು, ಶಾಲೆಗೆ ಹೋಗೋದು, ಅಭ್ಯಾಸ ಮಾಡೋದು, ಆಟ, ಊಟ, ಹೀಗೆಲ್ಲ ಇರುತ್ತೆ. ಮತ್ತು ಇದರಲ್ಲಿ ಮುಖ್ಯವಾಗಿ ಒಂದು ಚಟುವಟಿಕೆಯನ್ನು ನಾವು ದಿನಕ್ಕೆ 3 ಬಾರಿ ಮಾಡ್ತೀವಿ. ಯಾವುದು ಗೊತ್ತಾ ಅದು? ಹೌದು, ಅದೇ ಊಟ. ನಾವು ಒಂದು ದಿನದಲ್ಲಿ 3 ಬಾರಿ ಆಹಾರ ಸೇವಿಸ್ತೇವೆ. ಹಾಗಾದರೆ ನಮ್ಮ ದಿನನಿತ್ಯ ಚಟುವಟಿಕೆಯನ್ನು ಮಾಡಲಿಕ್ಕೆ ನಮಗೇನು ಅವಶ್ಯಕ? ಹೌದು, ಅದೇನು? ಆಹಾರ, ಅಂದರೆ ಊಟ. ಸೊ ನಾವು ಬೇರೆ ಬೇರೆ ರೀತಿಯಾದ ಆಹಾರವನ್ನು ಸೇವಿಸ್ತೇವೆ. ಅದರಲ್ಲಿ ಮೀನು, ಮೊಟ್ಟೆ, ತರಕಾರಿ, ಮಾಂಸ, ಹಾಲಿನ ಪದಾರ್ಥಗಳು ಇವೆಲ್ಲ ಇದ್ದಾವೆ. ಹಾಗಾದರೆ ಈ ಆಹಾರ ಸೇವಿಸೋದ್ರಿಂದ ನಮಗೆ ಏನು ದೊರಕುತ್ತೆ? ಹೌದು, ಅದೇ ಎನರ್ಜಿ, ಅಂದರೆ ಶಕ್ತಿ. ಹಾಗಾದರೆ ಆಹಾರ ಅಂದರೆ ಏನು? ಜೀವಿಯೊಂದರ ಬೆಳವಣಿಗೆಗೆ ಮತ್ತು ವಿಕಾಸಕ್ಕೆ ಬೇಕಾದ ಪೋಷಕಗಳು ಮತ್ತು ಶಕ್ತಿಯನ್ನು ಒದಗಿಸುವಂತಹ ವಸ್ತುಗಳನ್ನೇ ನಾವು ಆಹಾರ ಅಂತ ಹೇಳಿ ಕರಿತೀವಿ. ಸೊ ಇಂಥ ಒಂದು ಅಮೂಲ್ಯವಾದ ಆಹಾರವನ್ನು ಹೇಗೆ ಪಡ್ಕೊಳ್ತೀವಿ ನಾವು? ಎಸ್, ಅದ್ರ ಬಗ್ಗೆನೇ ಈಗ ನಾವು ಆಹಾರ ಇದು ಎಲ್ಲಿಂದ ದೊರಕುತ್ತದೆ 6ನೇ ತರಗತಿಯ ಮೊದಲನೇ ಪಾಠದ ಬಗ್ಗೆ ತಿಳಿದುಕೊಳ್ಳೋಣ. ಈ ಪಾಠದಲ್ಲಿ ನಾವು ಏನೇನು ತಿಳ್ಕೊತೀವಿ ಅಂದರೆ ಆಹಾರದ ವಿಧಗಳು, ಆಹಾರ ಪದಾರ್ಥಗಳು ಮತ್ತು ಅವುಗಳ ಮೂಲಗಳು, ಸಸ್ಯದ ಭಾಗ ಮತ್ತು ಪ್ರಾಣಿ ಉತ್ಪನ್ನಗಳು. ಈಗ ಒಂದು ಚಟುವಟಿಕೆ ಮಾಡೋಣ. ನಾವಿಂದು ಏನೇನು ತಿಂದಿದ್ದೀವಿ ನೆನ್ಪು ಮಾಡ್ಕೊಳ್ರಿ. ನಿಮ್ಮ ಸ್ನೇಹಿತರು ಏನೇನು ತಿಂದಿದ್ದಾರೆ? ನಾವು ಅದೇ ಆಹಾರವನ್ನು ನಿನ್ನೆ ಮತ್ತು ಇವತ್ತು ಎರಡೂ ದಿನವೂ ಅದೇ ಆಹಾರನ ಸೇವಿಸ್ತೀವ ನಾವು? ಇಲ್ಲ. ಯಾಕೆಂದರೆ ವಿವಿಧ ಸಮಯಗಳಲ್ಲಿ ನಾವು ವಿಭಿನ್ನ ರೀತಿಯ ಆಹಾರವನ್ನು ಸೇವಿಸ್ತೀವಿ, ಹೌದ್ ತಾನೆ? ನಾವೇನಾದರೂ ನಿನ್ನೆ ತಿಂದಿದ್ದು ಇವತ್ತು ತಿಂತೀವಾ? ಇಲ್ಲ, ಬೇರೆ ಬೇರೆ ಆಹಾರವನ್ನು ಬೇರೆ ಬೇರೆಯವರು ತಿನ್ನುತ್ತಾರೆ. ನಾವೆಲ್ಲರೂ ಒಂದೇ ಆಹಾರನ ತಿನ್ನೋದಿಲ್ಲ. ಸೊ ಹಾಗಾದರೆ ಆಹಾರದಲ್ಲಿ ಯಾವ್ಯಾವ ಪದಾರ್ಥಗಳಿರುತ್ತೆ? ನಾವು ತಿನ್ನೋ ಆಹಾರದಲ್ಲಿ ಬಹಳಷ್ಟು ವೈವಿಧ್ಯಗಳಿವೆ. ಆಹಾರವನ್ನು ಅನೇಕ ಪದಾರ್ಥಗಳಿಂದ ಮಾಡಲಾಗಿರುತ್ತದೆ. ಇದನ್ನು ಕೇವಲ ಒಂದೇ ಪದಾರ್ಥನ ಯೂಸ್ ಮಾಡ್ಕೊಂಡು ಮಾಡಿರಲ್ಲ, ಇದರಲ್ಲಿ ಬೇರೆ ಬೇರೆ ಆಗಿರ್ತಕ್ಕಂಥ ಪದಾರ್ಥಗಳು ಸೇರಿರ್ತವೆ. ಉದಾಹರಣೆಗೆ ಬೇಯಿಸಿದ ಅಕ್ಕಿಗೆ ಕೇವಲ 2 ಪದಾರ್ಥಗಳು ಬೇಕಾಗುತ್ತೆ. ಯಾವ್ಯಾವಂದರೆ ಕಚ್ಚಾ ಅಕ್ಕಿ ಮತ್ತು ನೀರು. ಇದರಿಂದ ನಾವು ಬೇಯಿಸಿದ ಆಹಾರವನ್ನು ತಯಾರಿಸ್ಬೋದು.
ಆದರೆ ಹೆಚ್ಚಿನ ಪದಾರ್ಥಗಳು ಬೇಕಾಗುವ ಇತರೆ ಊಟಗಳು ಇದ್ದಾವೆ. ಯಾವ್ಯಾವಂದರೆ, ಉದಾಹರಣೆಗೆ ತರಕಾರಿ ಮೇಲೊಗರದ ವಿವಿಧ ತರಕಾರಿಗಳು, ಮಸಾಲೆಗಳು, ಉಪ್ಪು ಹೀಗೆ ಬೇಕಾಗುತ್ತೆ. ಅಂದರೆ ಒಂದು ತರಕಾರಿ ಪಲ್ಯ ನಾವು ಮಾಡಬೇಕು ಅಂದರೆ ಅದಕ್ಕೆ ವಿವಿಧ ತರಕಾರಿಗಳು ಬೇಕು, ಅದಕ್ಕೆ ಹಾಕಲಿಕ್ಕೆ ಮಸಾಲೆಗಳು ಬೇಕು, ಉಪ್ಪು, ಎಣ್ಣೆ ಇವೆಲ್ಲ ಬೇಕಾಗುತ್ತೆ. ಸೊ ನಾವು ಒಂದಕ್ಕಿಂತ ಹೆಚ್ಚು ಪದಾರ್ಥಗಳನ್ನು ಯೂಸ್ ಮಾಡಿಕೊಂಡು ಆಹಾರವನ್ನು ತಯಾರು ಮಾಡ್ತೀವಿ. ಹಾಗಾದರೆ ಆಹಾರದಲ್ಲಿ ಏನೇನು ಘಟಕಾಂಶಗಳಿರುತ್ತೆ? ಸೊ ಹಿಂದಿನ ಚಟುವಟಿಕೆಗಳಲ್ಲಿ ನಾವು ಏನೇನು ಪಟ್ಟಿ ಮಾಡಿದ್ವಲ್ಲ, ಅವುಗಳನ್ನು ಕಂಡುಹಿಡಿಯಕ್ಕೆ ನೀವು ಪ್ರಯತ್ನ ಮಾಡಿ. ಇಲ್ಲಿ ಕೆಲವೊಂದು ಉದಾಹರಣೆಗಳನ್ನು ಕೊಟ್ಟಿರುತ್ತೆ. ನೀವು ಈ ಪಟ್ಟಿಗೆ ಇನ್ನೊಂದು ಸ್ವಲ್ಪ ಐಟಮ್ಸ್ಗಳನ್ನು ಸೇರಿಸಿ ನಿಮ್ಮ ಬುಕ್ಗಳಲ್ಲಿ ಬರೆದುಕೊಳ್ಳ್ರಿ. ಸೊ ಕೆಲವೊಂದು ಉದಾಹರಣೆಗಳು ಯಾವ್ಯಾವು ಅಂದರೆ, ಆಹಾರ ಪದಾರ್ಥ ಯಾವುದು? ಫಸ್ಟ್ ಒನ್ನು ರೊಟ್ಟಿ ಅಥವಾ ಚಪಾತಿ. ಇದರಲ್ಲಿರೋ ಘಟಕಾಂಶಗಳು ಅಂದರೆ ಆಹಾರ ಪದಾರ್ಥಗಳು ಯಾವ್ಯಾವು ಅಂದರೆ ಗೋಧಿ ಮತ್ತು ನೀರು ಅಥವಾ ಜೋಳ ಮತ್ತು ನೀರು. ಮತ್ತು ಸಾಂಬಾರು ಮಾಡಬೇಕಾದ್ರೆ ಯಾವ್ಯಾವ ಘಟಕಾಂಶಗಳು ಬೇಕು? ಬೇಳೆಕಾಳುಗಳು, ನೀರು, ಉಪ್ಪು, ಎಣ್ಣೆ ಅಥವಾ ತುಪ್ಪ ಮತ್ತು ಮಸಾಲೆಗಳು ಬೇಕಾಗುತ್ತೆ. ಹಾಗಾದರೆ ಈ ಎಲ್ಲ ಆಹಾರ ಪದಾರ್ಥಗಳಲ್ಲಿ ಸಾಮಾನ್ಯವಾಗಿರುವ ಘಟಕಾಂಶಗಳು ಯಾವ್ಯಾವು? ಹೌದು, ಅದೇನು? ನೀರು. ಇಲ್ಲಿ ನೀರು ಸಾಮಾನ್ಯವಾಗಿದೆ. ನೀವು ಇನ್ನೊಂದಿಷ್ಟು ಕೆಲವೊಂದಿಷ್ಟು ಉದಾಹರಣೆಗಳನ್ನು ಪಟ್ಟಿ ಮಾಡಿ ಎಲ್ಲವನ್ನೂ ಸೇರಿ ಕಂಪೇರ್ ಮಾಡಿ ಅದರಲ್ಲಿ ಯಾವುದು ಕಾಮನ್ ಆಗಿದೆ ಅಂದರೆ ಸಾಮಾನ್ಯ ಯಾವುದಾಗಿದೆ ಅನ್ನೋದನ್ನು ನೀವು ಸರ್ಕಲ್ ಮಾಡಿ. ಹಾಗಾದರೆ ಇಲ್ಲಿವರೆಗೂ ನಾವು ಏನೇನು ವಿಷಯ ತಿಳ್ಕೊಂಡ್ವಿ? ನಾವು ತಿನ್ನುವ ಆಹಾರ ಬದಲಾಗುತ್ತದೆ. ಅಂದರೆ ನಾವು ಬೆಳಗ್ಗೆ ತಿಂದ ಆಹಾರನ ಮಧ್ಯಾಹ್ನ ತಿನ್ನಲ್ಲ, ಮಧ್ಯಾಹ್ನ ತಿಂದ ಆಹಾರನ ರಾತ್ರಿ ತಿನ್ನಲ್ಲ, ಮತ್ತು ನಿನ್ನೆ ತಿಂದ ಆಹಾರನ ನಾಳೆನೂ ತಿನ್ನಲ್ಲ ನಾವು. ಹಾಗೆಯೇ ನಾವು ಬೇರೆ ಆಹಾರನ ತಿಂದರೆ ನಮ್ಮ ಸ್ನೇಹಿತರು ಸಹ ಬೇರೆ ಆಹಾರನ ತಿನ್ನುತ್ತಾರೆ. ಆಹಾರವನ್ನು ಎರಡು ಅಥವಾ ಹೆಚ್ಚಿನ ಪದಾರ್ಥಗಳಿಂದ ತಯಾರಿಸಲಾಗುತ್ತದೆ. ನಾವು ಸೇವಿಸುವ ವಿವಿಧ ಆಹಾರಗಳಲ್ಲಿ ಕೆಲವು ಪದಾರ್ಥಗಳು ಸಾಮಾನ್ಯವಾಗಿ ಯಾವ್ಯಾವು? ಹಾಗಾದರೆ ಸಾಮಾನ್ಯವಾಗಿ ಬರುವಂತಹ ಕೆಲವು ಆಹಾರ ಪದಾರ್ಥಗಳು ಯಾವ್ಯಾವು ಅಂದರೆ ನೀರು, ಉಪ್ಪು ಮತ್ತು ಎಣ್ಣೆ. ಇವು ನಾವು ಎಲ್ಲ ಆಹಾರಗಳನ್ನು ತಯಾರಿಸಬೇಕಾದ್ರೆ ಸಾಮಾನ್ಯವಾಗಿ ಉಪಯೋಗ ಮಾಡುವಂತಹ ಘಟಕಾಂಶಗಳು.